ಹಾಯ್ ಎಲ್ರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಬ್ಲಾಗ್ ಬಂದು ರಕ್ಷಾಬಂಧನ ದಿನದ್ದು ಬ್ಲಾಗ್ ಆಗಿರುತ್ತೆ. ಡೆಲ್ಲಿನಲ್ಲಿದ್ದಾಗ ನಮ್ಮ ನಾದಿನಿ ವಿಜಯ್ಗೆ ರಾಖಿನ ಕಟ್ತಾ ಇದ್ರು. ಹಾಗೆ ಅವ್ರ ಮಗಳು ಅಪ್ಪುಗೆ ರಾಖಿನ ಕಟ್ತಾ ಇದ್ರು. ದೊಡ್ಡೋಳಲ್ವ ಅವಳು, ಸೊ ಹಾಗಾಗಿ ಅಪ್ಪು ಚಿಕ್ಕೋನಲ್ವ, ತಮ್ಮನ ಥರ ಅಂದ್ಬಿಟ್ಟು ಅತ್ತೆ ಮಗಳಾದ್ರೂ ಸಹ ಅವಳು ಕಟ್ತಾ ಇದ್ಲು ಅವಾಗ. ನಾವು ಯಾವಾಗ ಬ್ಯಾಂಗ್ಳೂರ್ ಶಿಫ್ಟ್ ಆದ್ವಿ ಆವಾಗಲಿಂದ ಅವರು ಕೊರಿಯರ್ ಮಾಡ್ತಾರೆ. ಸೊ ಡೆಲ್ಲಿಯಿಂದ ನಮಗೆ ರಾಖಿ ಹಬ್ಬದಲ್ಲಿ ಕೊರಿಯರ್ ಬಂದ್ಬಿಡುತ್ತೆ ನಮ್ಮ ಮನೆಗೆ ರಾಖಿಗಳು. ನಾರ್ತ್ ಸೈಡೆಲ್ಲ ರಾಖಿ ಹಬ್ಬನ ತುಂಬ ಜೋರಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಅಣ್ಣದಿರಿಗೆ ರಾಖಿನ ಕಟ್ಟಿದರೆ ಅಲ್ಲೊಂದು ಪದ್ಧತಿ ಇದೆ, ಅತ್ತಿಗೆಗೂ ಸಹ ಕಟ್ತಾರೆ ರಾಖಿನ. ನಾನು ಯಾವಾಗ ಮದುವೆ ಆಗೋದೆ ಡೆಲ್ಲಿಗೆ, ಸೊ ಅವಾಗ ನನಗೂ ಕೂಡ ಕಟ್ತಾಯಿದ್ರು ರಾಖಿನ. ಸೊ ನನಗೂ ಕೂಡ ಕೊರಿಯರ್ ಮಾಡಿಬಿಡ್ತಾರೆ ವರ್ಷ ವರ್ಷ. ಸೊ ಇಲ್ಲಿ ದುವಿಕು ಓಪನ್ ಮಾಡ್ತಾ ಇದ್ದ. ದುವಿಕ್ ಹುಟ್ಟಿದ ಮೇಲೆ ದುವಿಕಿಗೂ ಸಹ ನಮ್ಮ ನಾದಿನಿ ಮಗಳು ಕಳಿಸ್ತಾಳೆ ಅಲ್ಲಿಂದ. ಅವನಿಗೆ ದುವಿಕಿಗೆ ಸ್ವಲ್ಪ ಕಾರ್ಟೂನ್ ಟೈಪ್ ನೋಡ್ತಾರೆ. ದುವಿಕ್ ಯಾವಾಗಲೂ ಕೇಳ್ತಾ ಇರ್ತಾನೆ ನನಗೆ ಕಾರ್ಟೂನ್ ಬೇಕು ಅಂತ.
ವಾವ್, ದುಬಿಗೆ ಸ್ಪೈಡರ್ ಮ್ಯಾನ್.
ಮೊದಲೆಲ್ಲ ಅಪ್ಪು ಕೇಳ್ತಾ ಇದ್ದ ಚಿಕ್ಕದ್ರಲ್ಲಿದ್ದಾಗ ನಂಗೆ ಕಾರ್ಟೂನ್ ಬೇಕು ಅಂತ. ಇವಾಗ ದುವಿಕ್ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ.
ನಾರ್ಮಲ್ ಅಲ್ಲ ನಿಂಗೆ ಬೇಕಾಗಿರೋದು,
ಅಲ್ಲಿ ತುಂಬ ಕೃಷ್ಣ ಈ ರೀತಿ ದೇವ್ರುಗಳ್ದೆಲ್ಲ ರಾಖಿ ಇತ್ತಂತೆ.
ಇದು ನನಗೆ
ಬಟ್ ಇವನಿಗೆ ಸ್ಪೈಡರ್ ಮ್ಯಾನ್ ತುಂಬಾ ಇಷ್ಟ ಆಗಿಬಿಟ್ಟಿದೆ ಇತ್ತೀಚೆಗೆ.
ಚೆನ್ನಾಗೈತಲ್ಲ ಇದು, ಕ್ಯೂಟಾಗೈತಿದೆ.
ಸೊ ಹಾಗಾಗಿ ನಂಗೆ ಸ್ಪೈಡರ್ ಮ್ಯಾನ್ ರಾಖಿ ಬೇಕು ಅಂತ ಹೇಳ್ತಾ ಇದ್ದಂತೆ. ಸೊ ಹಾಗಾಗಿ ತುಂಬಾ ಹುಡುಕಿ, ಮಳೆ ಬೇರೆ ಜಾಸ್ತಿ ಇದೆ ಡೆಲ್ಲಿನಲ್ಲಿ, ಮಳೆನಲ್ಲೂ ಹುಡುಕಿ ನಾನು ಕಳಿಸಿದ್ದೀನಿ ಅಂತ ಹೇಳ್ತಾ ಇದ್ಲು ನಮ್ಮ ನಾದಿನಿ. ಸೊ ಅದಾದಮೇಲೆ ಅವರು ಒಂದು ಪ್ಲೇಟಲ್ಲೇ ಕುಂಕುಮ ಆಗಿರ್ಬೋದು, ಅಕ್ಷತೆ ಆಗಿರ್ಬೋದು, ಎಲ್ಲದೂ ಕೂಡ ರಾಖಿ ಜೊತೆಗೇ ಕಳಿಸಿದ್ರು. ನಾನು ಆ್ಯಕ್ಚುಲಿ ರೆಡಿ ಮಾಡ್ಕೊಂಡಿದ್ದೆ ಎಲ್ಲನೂ ಕೂಡ, ಅಕ್ಷತೆ ಎಲ್ಲ ರೆಡಿ ಮಾಡೋಣ, ಕುಂಕುಮ ಎಲ್ಲ ಇಟ್ಕೊಂಡಿದ್ದೆ. ಬಟ್ ಅವರೇ ಕಳಿಸಿದ್ರು, ನಾನು ನೋಡಿರಲಿಲ್ಲ ಅದನ್ನು ಫಸ್ಟು. ಆಮೇಲೆ ನೋಡಿದೆ ಕಳಿಸಿದ್ರಲ್ಲ, ಸೊ ಎಲ್ಲನೂ ಎತ್ತಿಡ್ತಾ ಇದ್ದೆ. ಆಮೇಲೆ ಇಲ್ಲಿ ನಾವು ರಾಖಿನೆಲ್ಲ ಓಪನ್ ಮಾಡ್ತಾ ಇದ್ವಿ. ನನಗಂತೂ ತುಂಬ ಡಿಫ್ರೆಂಟಾಗಿರೋವಂಥ ರಾಖಿನ ಕಳಿಸ್ತಾರೆ. ಹೇಳ್ಬೇಕಂದ್ರೆ ನನಗೆ ಬ್ಯಾಂಗಲ್ಸ್ ರೀತಿ ಇರುತ್ತೆ, ಕಡ ಟೈಪ್ ಅಂತ ಅಂದ್ಕೊಳ್ಳಿ, ಆ ಥರ ಇರುತ್ತೆ. ಏನಕ್ಕಪ್ಪ ಅಂತಂದರೆ ಡ್ರೆಸ್ಗೆ ಅಥವಾ ಸ್ಯಾರೀಸ್ಗೆ ಎಲ್ಲದಕ್ಕೂ ಕೂಡ ಯೂಸ್ ಮಾಡ್ಬೋದು ನಾನು, ಆ ರೀತಿ ಕಳಿಸ್ತಾರೆ. ದುವಿಕ್ ಇಲ್ಲಿ ತೋರಿಸ್ತಾ ಇದ್ದೆ ನೋಡಿ, ಸ್ಪೈಡರ್ ಮ್ಯಾನ್ ತುಂಬಾ ಹುಡುಕಿ ಕಳಿಸಿದ್ದಾರೆ ಪಾಪ ಅವರು. ಇವನಿಗೆ ಇದೇ ಬೇಕು ಅಂತ ತುಂಬಾ ಹಠ ಮಾಡ್ತಾ ಇದ್ದ. ಸೊ ಹಾಗಾಗಿ ಹಾಗೆ ವಿಜಯ್ಗೆ ಮತ್ತು ಅಪ್ಪುಗೆ ನಾರ್ಮಲ್ ರಾಖಿ. ವಿಜಯ್ ಏನಪ್ಪ ಅಂತ ಅಂದರೆ ಅವರು ಒಂದು 2 ಇಯರ್ಸ್ 3 ಇಯರ್ಸ್ ಆದ್ರೂ ಕೈಯಿಂದ ದಾರನ ಬಿಚ್ಚಲ್ಲ. ಸೊ ಅವ್ರಿಗೇನಿದ್ರು ದಾರ ಥರ ಸಿಂಪಲಾಗಿರಬೇಕು, ನೀರಿಗೆ ಹಾಕಿದ್ರು ಕಿತ್ತೋಗ್ಬಾರ್ದು, ಡೈಲಿ ಯೂಸ್ ಮಾಡಿದ್ರೂ ಸಹ ಕಿತ್ತೋಗ್ಬಾರ್ದು, ಆ ರೀತಿ ಅವರು ಈಗಲೂ ಕೂಡ ಎಷ್ಟು 2 ಇಯರ್ಸು ಬ್ಯಾಕಿಂದನೂ ಕೂಡ ಅವ್ರ ಕೈಯಲ್ಲಿ ರಾಖಿ ಹಾಗೇ ಇದೆ, ಅವ್ರು ಕೀಳೋದೇ ಇಲ್ಲ, ಹಾಗೆ ಬಿಟ್ಕೊಂಡಿರ್ತಾರೆ. ಸೊ ಅಪ್ಪುನು ಮೊದಲೆಲ್ಲ ಕಾರ್ಟೂನ್ ಕೇಳ್ತಿದ್ದ, ಆಮೇಲೆ ಆಮೇಲೆ ಅವನು ಕೂಡ ದೊಡ್ಡನಾಗ್ತಾ ಆಗ್ತಾ ಸಿಂಪಲಾಗಿ ಇಷ್ಟಪಡ್ತಾನೆ ಅವನು ಕೂಡ. ಇವಾಗ ಅವನು ಕೂಡ ಅವ್ರ ಅಪ್ಪಂಗೆ ಯಾವ ರೀತಿ ರಾಖಿನ ಕಳಿಸ್ತಾರೆ ಅದೇ ರೀತಿ ನನಗೂ ಕೂಡ ಕಳಿಸಿ ಸಿಂಪಲ್ ದಾರ ಅಂತ ಹೇಳ್ತಾನೆ. ನನಗೆ ಬ್ಯಾಂಗಲ್ಸ್ ರೀತಿ ಕಳಿಸಿದ್ರು. ಸೊ ನಾನಿಲ್ಲಿ <laughs> ಅದು ರಾಖಿ ಕಟ್ಟಬೇಕಾದ್ರೆ ತಂಗಿದಿರೆಲ್ಲ ಅಂದರೆ ದೀಪ ಬೆಳಗ್ತಾರಲ್ಲ, ಸೊ ಹಂಗಾಗಿ ನಾನು ಕೊಡ್ತಾಯಿದ್ದೆ ಅಪ್ಪುಗೆ. ವಿಜಯ್ ಹೇಳ್ತಾಯಿದ್ರು, ಅದೆಲ್ಲ ಅವನು ಯಾಕೆ ಮಾಡ್ತಾನೆ ಬಿಡು, ಅದೆಲ್ಲ ಬೇಡ, ಏನು ಬೇಡ, ಕುಂಕುಮ ನಾವು ನಾವೇ ಇಟ್ಕೊಂಡು ನಾವು ನಾವೇ ಕಟ್ಕೊಳ್ಳೋಣ ಅಂತ ಅಂದರು. ಏನಪ್ಪ ಅಂತಂದರೆ ಅವ್ರು ದೂರ ಇರೋದ್ರಿಂದ ರಾಖಿನ ನಾವು ನಾವೇ ಕಟ್ಕೋಬೇಕಾಗುತ್ತೆ, ನಾನು ವಿಜಯ್ಗೆ ಕಟ್ಟೋ ಹಾಗಿಲ್ಲ. ಒಂಥರ ಕಷ್ಟ ಅಂತ ಅನಿಸ್ಬಿಡುತ್ತೆ. ಹತ್ರ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ಲ, ಅವರು ಬಂದು ರಾಖಿ ಎಲ್ಲ ಕಟ್ಟಿದರೆ ಚೆನ್ನಾಗಿರುತ್ತೆ. ಮೊದಲೆಲ್ಲ ಚೆನ್ನಾಗಿರ್ತಾಯಿತ್ತು. ಬ್ಯಾಂಗ್ಳೂರ್ ಶಿಫ್ಟ್ ಆದಮೇಲೆ ಅವ್ರು ಬರೋದಕ್ಕಾಗಲ್ಲ, ಹಬ್ಬಗಳಲ್ಲಿ ಅವ್ರು ಕಟ್ಟೋದಕ್ಕಾಗಲ್ಲ. ಸೊ ಒಂದು ಸ್ವಲ್ಪ ಬೇಜಾರಾಗುತ್ತೆ ನಮಗೆ, ದೂರ ಇದ್ದೀವಲ್ಲ, ಅವ್ರು ಇಲ್ವಲ್ಲ ನಮಗೆ ಅಂತ. ಬಟ್ it's okay, ಏನು ಮಾಡೋಕ್ಕಾಗಲ್ಲ. ನಮ್ಮ ನಮ್ಮ ಕೆಲಸ ನೋಡಿಕೊಂಡು ನಾವಿಲ್ಲಿ ಬಂದ್ವಿ, ಅವರೆಲ್ಲ ಇದ್ದಾರೆ. ಸೊ ಇಲ್ಲಿ ದುವಿಗೆ ನೋಡ್ತಾ ಇರ್ಬೋದು. ದುವಿಕಿಗೆ ಹೇಳ್ತಾ ಇದ್ದೆ, ಈ ಬೆಳ್ಳಲ್ಲಿ ತೊಗೋಬೇಕು ಕಣೋ ಅಂತ. ಅವನು ಕಿರ್ಬೆಳ್ಳಲ್ಲಿ ತೊಗೊಂಡು ಕುಂಕುಮನ ಇಟ್ಕೊತಾ ಇದ್ದ. ನಾವೇ ಅವ್ರವ್ರವರವರೇ ರಾಖಿನ ಕಟ್ಕೊಂಡ್ರು. ದುವಿಗೆ ಮತ್ತು ಅಪ್ಪುಗೆ ವಿಜಯನ ರಾಖಿನ ಕಟ್ಟಿದ್ರು. ನಾನು ಯಾರಿಗೂ ಸಹ ಕಟ್ಟೋದಕ್ಕೆ ಹೋಗಲಿಲ್ಲ, ಅವರವರೇ ಹಾಗಾಗಿ ಕಟ್ಕೊಂಡ್ರು. ಇನ್ನೇನು ಮಾಡೋದಕ್ಕಾಗಲ್ಲ. ವರ್ಷ ವರ್ಷ ಬ್ಯಾಂಗ್ಳೂರು ಬಂದಾಗಲಿಂದ ನಮ್ದು ಇದೇ ರೀತಿಯೇ ನಡೀತಾ ಇದೆ, ನಾವು ನಾವೇ ಕಟ್ಕೊತಾ ಇದ್ದೀವಿ ರಾಖಿನ. ಸೊ ಇನ್ನೇನು ಮಾಡೋದು, ಅವ್ರನ್ನ ಮಿಸ್ ಮಾಡ್ಕೋತಾ ಇದ್ದೀವಿ ಅಂತ ಹೇಳ್ಬೋದು ಅಷ್ಟೇ. ತುಂಬಾ ಮಿಸ್ ಮಾಡ್ಕೊತೀವಿ. 2 ಇಯರ್ಸ್ ಬ್ಯಾಕು ದುವಿಗೆ ಫಸ್ಟ್ ಬರ್ತಡೇಗೆ ಅಂತ ಬಂದಿದ್ದರು. ಒಂದು 3 ಇಯರ್ಸ್ ಆಗ್ತಾ ಇದೆ ಅಂತ ಹೇಳ್ಬೋದು. ಆವಾಗ ದೇವಸ್ಥಾನದಲ್ಲಿ ಮಾಡಿದ್ವಿ ಜೋರಾಗಿ. ಸೊ ಅವಾಗ ಬಂದಿದ್ರು. ಅದಾದಮೇಲೆ ಬಂದೇ ಇಲ್ಲ. ಮಕ್ಕಳು 10th 12th ಅಂದ್ಬಿಟ್ಟು ಸ್ಪೆಷಲ್ ಕ್ಲಾಸಸ್ ಎಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಬರೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಏನಪ್ಪ ಪ್ರಾಬ್ಲಮ್ ಅಂತ ಅಂದರೆ, ಅವ್ರಿಗೆ ಮೇ ಅರ್ಧದಿಂದ ಸ್ಕೂಲ್ ಲೀವ್ ಕೊಡ್ತಾರೆ. ನಮಗೆ ಮೇ ಎಂಡಿಂಗಿಂದ ನಮ್ಗೆ ಆಲ್ರೆಡಿ ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇರುತ್ತೆ. ಏಪ್ರಿಲು ಮೇಲಿ ನಮಗೆ ಲೀವ್ ಇರುತ್ತೆ. ಅವರಿಗೆ ಮೇ ಮತ್ತು ಜೂನ್ಗೆ ಲೀವ್ನ ಕೊಡ್ತಾರೆ. ಮೇಲೂ ಕೂಡ ಎಂಡಿಂಗ್ ಟೈಮಲ್ಲಿ ಕೊಡ್ತಾರೆ ಅಂತ ಹೇಳ್ತಾ ಇರ್ತಾರೆ ನಮ್ಮ ನಾದಿನಿ. ಸೊ ಅವಾಗ ಬಂದ್ರೂ ಕೂಡ ಅಪ್ಪು ಹಾಗೆ ದುವಿಗೆ ಸ್ಕೂಲ್ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ ಮೇ ಎಂಡಿಂಗಿಂದ.
Spider Man ಯೇ.
ಸೊ ಅವಾಗ ಬಂದ್ರೂ ಕೂಡ ನೀವೆಲ್ಲ ಸಿಗಲ್ಲ, ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಾರೆ, ನಮಗೆ ಬೇಜಾರಾಗುತ್ತೆ ಅಂತ ಅಂತ ಇರ್ತಾರೆ. ಸೊ ನಾವು ಅದಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ, ನೆಕ್ಸ್ಟ್ ಏನಾದರೂ ಬಂದರೆ ನೀವು ಕ್ರಿಸ್ಮಸ್ ಎಲ್ರಿಗೂ ಕೂಡ ಒಂದೇ ಟೈಮ್ ಲೀವ್ ಸಿಗುತ್ತಲ್ಲ, ಸೊ ಕ್ರಿಸ್ಮಸ್ ಟೈಮಲ್ಲಿ ಬಂದುಬಿಡಿ, ಇನ್ನೊಂದು ವೀಕ್ ಎಕ್ಸ್ಟ್ರಾ ಲೀವ್ನ ತೊಗೊಂಡು ಬಂದುಬಿಡಿ ಅಂತ ಹೇಳ್ತಾ ಇರ್ತೀವಿ. ಸೊ ನೋಡೋಣ ಅಂತ ಅಂದಿದ್ದಾರೆ. ಇಲ್ಲ ನಾವೇ ಹೋಗ್ಬೇಕಂತ ಇದ್ದೀವಿ, ನೋಡೋಣ ಯಾವಾಗ ಹೋಗ್ತೀವಿ ಅಂತ ಗೊತ್ತಿಲ್ಲ. ಹಾಗೆ ನೀವೆಲ್ಲರೂ ಕೂಡ ಯಾವ ರೀತಿ ರಕ್ಷಾಬಂಧನ ಸೆಲೆಬ್ರೇಷನ್ ಮಾಡಿದ್ರಿ ಅನ್ನೋದನ್ನು ನನಗೆ ತಿಳಿಸಿ. ಹಾಗೆ ನಂದು ಏನಾದರೂ ಬ್ಲಾಗ್ಸ್ ಎಲ್ಲ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ನಂದು ಬ್ಯಾಂಗಲ್ಸ್ ಥರ ಇದೆ, ಎಷ್ಟು ಚೆನ್ನಾಗಿದೆ ಕಡ ಅಂದರೆ ತುಂಬಾ ಚೆನ್ನಾಗಿದೆ. ವರ್ಷ ವರ್ಷ ಇದೇ ರೀತಿಯೇ ಕಳಿಸ್ತಾರೆ, ತುಂಬಾ ಇಷ್ಟ ಆಗುತ್ತೆ ನನಗೆ. ಕುರ್ತೀಸ್ಗಾಗಿರ್ಬೋದು, ಸ್ಯಾರೀಸ್ಗಾಗಿರ್ಬೋದು, ಸಿಂಗಲ್ ಸಿಂಗಲ್ ಹಾಕೊಂಡ್ರೆ ಎಷ್ಟು ಲುಕ್ ಕೊಡುತ್ತೆ ಅಂದರೆ ತುಂಬಾ ಲುಕ್ ಕೊಡುತ್ತೆ, ತುಂಬಾ ಇಷ್ಟ ಆಗುತ್ತೆ. ಸ್ವೀಟ್ಸ್ ಏನು ತೊಗೊಂಬಂದಿರಲಿಲ್ಲ, ರಾಖಿ ಕಟ್ಟಾದ್ಮೇಲೆ ಸ್ವೀಟ್ಸ್ನ ತಿನ್ನಿಸ್ತಾರಲ್ಲ, ಸೊ ದುವಿಕ್ ಚಾಕ್ಲೇಟ್ ಬಿಸ್ಕೆಟ್ ಇತ್ತು, ಅದನ್ನೇ ಕೊಟ್ಟಿದ್ವಿ. ಅವ್ನು ತಿಂತಾನೆ ಚಾಕ್ಲೇಟ್ಸ್ ಅಂದರೆ ಅವನು ಗುರು ತಿನ್ನೋದ್ರಲ್ಲಿ, ಸೊ ಅದನ್ನು ತಿನ್ಕೊಂಡು ಕೂತಿದ್ದ. ಆಮೇಲೆ ನೈಟು ಡಿನ್ನರ್ಗೆ ಅಂದ್ಬಿಟ್ಟು ಗೋಬಿ ಪಲ್ಯನ ಮಾಡಿಕೊಂಡು ರೋಟಿನ ಮಾಡ್ಕೊಂಡಿದ್ವಿ.
ನಮ್ಮದು ನಿಮಗೆ ಗೊತ್ತೇ ಇರುತ್ತೆ, ನಮ್ಮದು ಯಾವಾಗ್ಲೂ ಚಪಾತಿನೇ ಇರುತ್ತೆ ಅಂತ. ಸೊ ಇವಾಗ ಒಂದಿನ ಮುದ್ದೆ, ಒಂದಿನ ಚಪಾತಿ ಈ ಥರ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ನನಗೂ ಬೇಜಾರಾಗಬಾರ್ದು, ಅವ್ರಿಗೂ ಬೇಜಾರಾಗಬಾರ್ದು ವಿಜಯ್ಗೆ ಅಂದ್ಬಿಟ್ಟು. ಸೊ ಅವತ್ತು ಗೋಬಿ ಮಾಡ್ಕೊಂಡಿದ್ವಿ. ನೆಕ್ಸ್ಟ್ ಡೇ ಮುದ್ದೆ ಬಸ್ಸಾರು ಮಾಡೋಣ ಅನ್ನೋ ಪ್ಲ್ಯಾನಲ್ಲಿ. ಸೊ ಅದಾದಮೇಲೆ ನೈಟು ಅಪ್ಪು ಫ್ರೆಂಡ್ ಅಕ್ಕ ಇದ್ದಾರೆ, ಅವರು ಕೂಡ ರಾಖಿನ ಕಟ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಬಿಡು ಕಟ್ಲಿನೇ, ನಮ್ಮ ಮನೇಲಿ ಹೆಣ್ಮಕ್ಳಿಲ್ಲ, ಅದಕ್ಕೆ ಅನಿಸುತ್ತೆ ಒಂದೊಂದ್ಸಲ ಅಪ್ಪ ದುವಿನೋ ಅಪ್ಪುನೋ ಹೆಣ್ಣಾಗಿ ಹುಟ್ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ನನಗಂತೂ ಹೆಣ್ಮಕ್ಳು ಕಂಡ್ರೆ ತುಂಬಾ ಆಸೆ ಇತ್ತು ಅಂತ ಹೇಳ್ಬೋದು. ಅದಕ್ಕೆ ದೇವ್ರು ಕೊಟ್ಟಿಲ್ಲ ಅಂತ ಅನ್ಕೊತೀನಿ ನಾನು. ಫಸ್ಟ್ ಅಪ್ಪು ಹುಟ್ಟೋ ಟೈಮಲ್ಲೂ ಅಷ್ಟೇ ಹುಡುಗಿ ಆಗಬೇಕು ಅಂತ ನಾನು, ನಮ್ಮ ಅತ್ತೆ, ವಿಜಯ್ ಮೂರು ಜನನೂ ಕೂಡ ತುಂಬಾ ಆಸೆ ಪಟ್ಟಿದ್ವಿ. ಎಲ್ಲೇ ಮಾಲ್ ಹೋದ್ರೂ ಕೂಡ ಹೆಣ್ಮಕ್ಳು ಬಟ್ಟೆ ನೋಡಿದ್ರೆ ನನಗೂ ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಖುಷಿ ಪಡ್ತಿದ್ದೆ. ಅಪ್ಪು ಹುಟ್ದಾಗ್ಲೂ ಕೂಡ ಬೇಜಾರಾಯಿತು. ಬಟ್ ಆದ್ರೂ ಊರ ಕಡೆ ಎಲ್ಲ ಹೇಳ್ತಾರಲ್ಲ ಗಂಡು ಮಗು ಫಸ್ಟ್ ಆಗಬೇಕು ಅಂತ. ಸೊ ಬಿಡು ಆಗಲಿ ಗಂಡು ಮಗು ಅಂತ ಅಂದ್ಕೊಂಡು ಸುಮ್ಮನಾದ್ವಿ. ಹೋಗ್ಲಿ ಸೆಕೆಂಡ್ ಆದರೂ ಹುಡುಗಿ ಆಗುತ್ತೆ ಅಂತ ತುಂಬಾ ಆಸೆ ಪಟ್ಕೊಂಡು ಮಾಡ್ಕೊಂಡ್ವಿ. ಮಗು ಬೇಡ ಒಬ್ಬನೇ ಅಂದ್ಕೊಂಡಿದ್ದು ನಾವು. ಆಮೇಲೆ ಆಗ್ಬೋದು ಅಂತ ಆಸೆ ಇಟ್ಕೊಂಡ್ವಿ. ಬಟ್ ಆವಾಗಲೂ ಕೂಡ ಆಗಲಿಲ್ಲ, ತುಂಬಾ ಬೇಜಾರಾಯಿತು ನಮಗೆ. ಅದಕ್ಕೆ ಒಂದೊಂದ್ಸಲ ಅನ್ಸುತ್ತೆ ಹೆಣ್ಮಕ್ಳು ಇರಬೇಕಪ್ಪ ಮನೆಯಲ್ಲಿ ಅಂತ, ಲಕ್ಷ್ಮಿಯವ್ರು ಇದ್ದಂಗೆ ಮನೇಲಿ ಹೆಣ್ಮಕ್ಳಿದ್ರೆ.
ಯಾರ್ಯಾರ ಮನೇಲೆಲ್ಲ ಹೆಣ್ಮಕ್ಳು ಇದ್ದಾರೆ, ಹಾಗೆ ಹೆಣ್ಮಕ್ಳನ್ನ ಯಾರ್ಯಾರೆಲ್ಲ ಪಡೆದಿದ್ದೀರಾ, ನೀವೆಲ್ಲರೂ ಕೂಡ ಅದೃಷ್ಟವಂತರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ದುಡ್ಡಿಂದ ಯಾವುದೂ ಅದೃಷ್ಟ ಬರೋದಿಲ್ಲ. ಹೆಣ್ಮಕ್ಳು ಮನೇಲಿದ್ರೇ, ಓಡಾಡ್ಕೊಂಡಿದ್ರೇ ಅದೃಷ್ಟ ಅಂತ ಅನಿಸುತ್ತೆ. ನನ್ನ ಪ್ರಕಾರ ಅದೇ ಅದೃಷ್ಟ. ನಮ್ಗೆ ಆ ಅದೃಷ್ಟ ಇಲ್ಲ, ನಮಗಿಬ್ಬರು ಗಂಡು ಮಕ್ಕಳೇ. ನಾವು ಆ ಅದೃಷ್ಟನ ಪಡ್ಕೊಂಬಂದಿಲ್ಲ, ತುಂಬಾ ಬೇಜಾರಾಗುತ್ತೆ ನಮಗೆ. ಇರೋ ಅಂಥವರೆಲ್ಲ ಹೆಣ್ಮಕ್ಳನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರ ಆಸೆ ಮತ್ತು ಅವ್ರ ಕನಸು ಎಲ್ಲನೂ ಕೂಡ ಅವ್ರಿಗೆ ಈಡೇರಿಸಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ದುವಿ ಕಟ್ಟಿಸ್ಕೊತಾ ಇದ್ದ, ಒಂಥರ ನಾಚ್ಕೊತಾ ಇದ್ದ ಅವನು. ಯಾರೂ ಇಲ್ಲ ಅಲ್ಲ ಅವ್ರಿಗೆ ಮಾಡೋದಕ್ಕೆ. ಹಿಂಗೆ ಯಾರಾದರೂ ಮಾಡಿದಾಗ ನಮಗೆ ತುಂಬಾ ಖುಷಿ ಆಗುತ್ತೆ. ನಮ್ಮ ಮನೇಲಿ ಹೆಣ್ಮಕ್ಳು ಇದ್ದಿದ್ರೆ ಮಾಡ್ತಾಯಿದ್ರಲ್ವ, ಸೊ ಅದೇ ರೀತಿಯೇ ನಮ್ಗೆ ಅನಿಸುತ್ತೆ. ಸೊ ಅವಳು ರಾಖಿನ ಕಟ್ತಾ ಇದ್ಲು, ದುವಿ ಕಟ್ಟಿಸ್ಕೊತಾ ಇದ್ದ. ದುವಿಗಂತೂ ಅಪ್ಪು ಕಲರ್ಸ್ ಎಲ್ಲ ತೊಗೊಂಡು, ಡೈರಿ ಎಲ್ಲ ತೊಗೊಂಡು ಅದ್ರಲ್ಲಿ ಫುಲ್ ಕಲರ್ ಮಾಡಿ ಇಟ್ಕೊಬಿಟ್ಟಿದ್ದಾನೆ. ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ ಮನೆಯೆಲ್ಲ ಮಾಡ್ತಾ ಇದ್ದಾನೆ. ಮನೇಲೆಲ್ಲ ಗೋಡೆಲೆಲ್ಲ ಬರೆಯೋದು, ಕಲರ್ ಮಾಡೋದು ಎಲ್ಲ ಮಾಡ್ತಾ ಇದ್ದಾನೆ. ಕೊಡಲಿಲ್ಲ ಅಂದರೆ ತುಂಬಾ ಹಠ ಮಾಡ್ತಾನೆ, ಅಳ್ತಾನೆ. ಸೊ ಹಾಗಾಗಿ ಕೊಟ್ಬಿಡ್ತೀವಿ, ಏನಾದರೂ ಮಾಡ್ಕೊ ಹೋಗು, ಪೇಂಟ್ ಮಾಡಿಸ್ಕೊಂಡ್ರೆ ಆಯಿತು ಅಂದ್ಬಿಟ್ಟು. ದುವಿಗೆ ನಾವೆಲ್ಲರೂ ಕೂಡ ರೇಗಿಸ್ತಾ ಇದ್ವಿ, ರಾಖಿ ಕಟ್ಟಿದರೆ ದುಡ್ಡು ಕೊಡಬೇಕು, ದುಡ್ಡು ಕೊಡು ಹಂಗೆ ಹಿಂಗೆ ಅಂತ. ಅಪ್ಪುಗೂ ಹೇಳ್ತಾ ಇದ್ದೆ, ಅಪ್ಪು ದುಡ್ಡು ಕೊಡು ರಾಖಿ ಕಟ್ಟಿಸ್ಕೊಂಡಿದೀಯಾ ಅಂತ. ನಾನೆಲ್ಲಿಂದ ಕೊಡಲಿ, ನೀನೇ ಕೊಡು ಮಮ್ಮಿ ಅಂತ ಎಲ್ಲ ಹೇಳ್ತಾ ಇದ್ದ ಅಪ್ಪು. ಆಮೇಲೆ ಸುಮ್ಮನೆ ಹಾಗೆ ರೇಗಿಸ್ತಾ ಇದ್ವಿ ಅಷ್ಟೇ. ಆಮೇಲೆ ನಾನೇ ದುಡ್ಡು ಕೊಟ್ಟೆ. ಆಮೇಲೆ ಇಬ್ಬರೂ ಸಹ ಸೇರಿ ಕೊಟ್ಟರು. ಈ ಒಂದು ಬ್ಲಾಗ್ ರಾಖಿ ಹಬ್ಬದ ದಿನದ್ದು ಈ ಥರ ಇತ್ತು ಅಂತ ಹೇಳ್ಬೋದು. ನಾವು ಈ ರೀತಿ ರಾಖಿ ಹಬ್ಬನ ನಾವು ನಾವೇ ಕಟ್ಕೊಂಡು ಈ ರೀತಿ ಎಲ್ಲ ಸೆಲೆಬ್ರೇಷನ್ನ ಮಾಡ್ಕೊಂಡ್ವಿ. ನೀವು ಯಾವ ರೀತಿ ಸೆಲೆಬ್ರೇಷನ್ನ ಮಾಡಿದ್ರಿ ಅನ್ನೋದನ್ನು ನನಗೆ ತಿಳಿಸಿ. ಈ ಒಂದು ಬ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much for watching this video.